Hello friends, welcome back to my channel. ಯಾವಾಗಾದರೂ ನಿಮ್ಮ ಮನೇಲಿ dosa ಉಳಿದಿದ್ರೆ ಈ ರೀತಿ ಒಂದು ಹೊಸ ರೀತಿಯ ಸ್ನ್ಯಾಕ್ಸನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೆಚ್ಚಾಗಿ ಎಲ್ಲರ ಮನೆಯಲ್ಲಿ ಸ್ವಲ್ಪ dosa ಹಿಟ್ಟು ಉಳಿದಿರತ್ತೆ ಅಲ್ವಾ, ಕೆಲವೊಂದು ಸತಿ ಅದು ತುಂಬ ಹುಳಿ ಆಗಿಬಿಟ್ಟಿರತ್ತೆ, ತಿನ್ನೋಕ್ಕೂ ಆಗಲ್ಲ, ಅದನ್ನು ಬಿಸಾಕ್ತೀವಿ ಅಲ್ವಾ. ಸೊ ಬಿಸಾಕೋದಕ್ಕಿಂತ ಈ ರೀತಿ ಒಂದು ಸ್ನ್ಯಾಕ್ಸನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿ ಹುಳಿಯಾಗಿದ್ದರೆ ನೀವೇನು ಮಾಡ್ಬೋದಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಈ ರೀತಿ ಮಿಕ್ಸ್ ಮಾಡಿದರೆ ಆ ಹುಳಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ಮಿಕ್ಸ್ ಮಾಡಿಕೊಂಡು ನೀವು ದೋಸೆನ ಮಾಡ್ಕೋಬೋದು. ಈಗ ತವಾ ಚೆನ್ನಾಗಿ ಬಿಸಿಯಾಗಿದೆ. ಈಗ ನಾನು dosa ಹಿಟ್ಟು ಹಾಕ್ಕೋತೀನಿ. ನೀವು ಚೆನ್ನಾಗಿ ತೆಳುವಾಗಿ dosa ಮಾಡಬೇಕು, ಯಾಕಂದರೆ ಆಗ ಸ್ನ್ಯಾಕ್ಸ್ ಮಾಡುವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಅದಕ್ಕೆ ಈಗ ಮಾಡಿಬಿಟ್ಟು ಸ್ವಲ್ಪ ಆಯಿಲ್ ಹಾಕೋತೀನಿ. ಈಗ ಒಂದು ಸೈಡ್ ಚೆನ್ನಾಗಿ ಬೆಂದಿದ್ರೆ ನೀವು ತಿರುಗಿಸಿ ಹಾಕ್ಕೋಬೋದು, ಎರಡು ಸೈಡ್ನು ನೀವು ಚೆನ್ನಾಗಿ ಇದು ಮಾಡ್ಕೋಬೋದು. ಈಗ ಅಷ್ಟೇ ನೋಡಿ, ಈ ರೀತಿ ತೆಳುವಾಗಿ ನೀವು dosa ಮಾಡಿ ರೆಡಿ ಮಾಡ್ಕೋಬೇಕಷ್ಟೇ. ಈಗ ನೆಕ್ಸ್ಟ್ ನಾವೇನು ಮಾಡಬೇಕಂದ್ರೆ ಈ ದೋಸೆನ ಫಸ್ಟ್ ಸ್ಟ್ರೇಟಾಗಿ ಈ ರೀತಿ ಸಿಸರಿಂದ ನಾವು ಕಟ್ ಮಾಡ್ಕೋಬೇಕು. ನೀವು ಬೇಕಿದ್ರೆ ಒಟ್ಟಿಗೆ ಕೂಡ ದೋಸೆನ ಫೋಲ್ಡ್ ಮಾಡಿಬಿಟ್ಟು ಕಟ್ ಮಾಡ್ಕೋಬೋದು. ಈ ರೀತಿ ನಿಮಗೆ ತೋರಿಸ್ಬೇಕಂತ ನಾನು ಸ್ವಲ್ಪ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡಿಬಿಟ್ಟು ನೆಕ್ಸ್ಟ್ ಈ ರೀತಿ ಪೀಸ್ ಪೀಸ್ ಥರ ನಾವು ಮಾಡ್ಕೋಬೇಕಷ್ಟೇ. ನೋಡಿ, ಈ ರೀತಿ ಸ್ಕ್ವಯರ್ ಸ್ಕ್ವಯರ್ ಶೇಪಲ್ಲಿ ನಾವು ಈ ದೋಸೆಗಳನ್ನ ಪೀಸ್ ಮಾಡ್ಕೋಬೇಕು. ನೀವು ಒಟ್ಟಿಗೆ ಫೋಲ್ಡ್ ಮಾಡಿದರೆ ಬೇಗನೆ ಆಗುತ್ತೆ ಇದು. ನೋಡಿ, ಈ ಥರ ಚಿಕ್ಕ ಚಿಕ್ಕ ಸೈಜಲ್ಲಿ ನೀವು ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ಈ ರೀತಿ ಇರುತ್ತೆ. ಈಗ ನಾವೇನು ಮಾಡಬೇಕಂದ್ರೆ ಇದನ್ನು ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ಇದನ್ನು ಹಾಗೆ ನಾವು ಫ್ರಿಜ್ ಒಳಗಡೆ ಇಟ್ಕೋಬೇಕು. ನೀವು ಕೆಳಗಡೆ ಇಡಬೇಕು, ಫ್ರೀಝರಲ್ಲಿ ಎಲ್ಲ ಕೆಳಗಡೆ, ಫ್ರಿಜ್ನಲ್ಲಿ ನೀವು ಇದನ್ನು ಒಳಗಡೆ ಇಡಬೇಕು. ಇದನ್ನು 24 ಅವರ್ಸ್ ನೀವು ಒಳಗಡೆ ಇಟ್ಕೋಬೇಕಾಗುತ್ತೆ. ಆಗ ಇದು ಚೆನ್ನಾಗಿ ಡ್ರೈ ಆಗುತ್ತೆ, ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ. ಈಗ ನೋಡಿ, ಚೆನ್ನಾಗಿ ಕ್ರಿಸ್ಪಿ ಆಗಿದೆ, ಒಂದು ಚಿಪ್ಸ್ ಥರ ಆಗಿ ಕಕ್ ಅಂತ ಅದು ಬ್ರೇಕ್ ಆಗುತ್ತೆ ನೋಡಿ. ಈಗ ನೀವು ಇದನ್ನು ಆಯಿಲ್ನಲ್ಲಿ ಫ್ರೈ ಮಾಡ್ಕೋಬೇಕಷ್ಟೇ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೀವು ಇದನ್ನು ಫ್ರೈ ಮಾಡಿಕೊಂಡ್ರೆ ಒಂದು ಚಿಪ್ಸ್ ಥರ ಇದು ನಿಮಗೆ ರೆಡಿ ಆಗುತ್ತೆ. ತುಂಬಾ ಕ್ರಿಸ್ಪಿ ಆಗಿರುತ್ತೆ. ಸ್ವಲ್ಪ ಸ್ವಲ್ಪನೇ ನೀವು ಹಾಕ್ಕೊಂಡು ಫ್ರೈ ಮಾಡಿ, ಆಗ ಚೆನ್ನಾಗಿರುತ್ತೆ. ಬೇಕಿದ್ರೆ ನೀವು ತುಂಬ ಬ್ರೌನ್ ಆಗಿ ಫ್ರೈ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಲೈಟ್ ಬ್ರೌನ್ ಕಲರಲ್ಲಿ ಕೂಡ ನೀವು ಫ್ರೈ ಮಾಡಿ ಇಟ್ಕೋಬೋದು. ಒಂದು ಸೇಮ್ ಚಿಪ್ಸ್ ಥರನೇ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ, ಟ್ರೈ ಮಾಡಿ. ನೆಕ್ಸ್ಟ್ ಅದ್ರ ಮೇಲ್ಗಡೆ ಸ್ವಲ್ಪ ಉಪ್ಪು ಮತ್ತು ಖಾರ ಪುಡಿ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ನ್ಯಾಕ್ಸ್ ಥರ ನೀವು ಇದನ್ನು ತಿನ್ಬೋದು. ಸಕ್ಕತ್ತಾಗಿರುತ್ತೆ, ಟ್ರೈ ಮಾಡಿ. ಬೇಕಿದ್ರೆ ಇದರಲ್ಲಿ ಈರುಳ್ಳಿ, ಟೊಮೆಟೊ ಇದೆಲ್ಲ ಹಾಕಿ ತಿನ್ಬೋದು. ಆದರೆ ಇದೇ ರೀತಿ ನೀವು ಇಷ್ಟ ಹಾಕ್ಕೊಂಡು ತಿಂದ್ರೂ ಸಾಕು, ಸಕ್ಕತ್ತಾಗಿರುತ್ತೆ. ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಇವಾಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. Take care, bye bye.